ಶಿರಾ ನಗರದ ನಂದಿನಿ ಕ್ಷೀರ ಭವನದಲ್ಲಿ ಮೇವಿನ ಅಭಿವೃದ್ಧಿ ಮತ್ತು ಸಂರಕ್ಷಣೆ ಕುರಿತು ತುಮಕೂರು ಹಾಲು ಒಕ್ಕೂಟ ಮಂಗಳವಾರ ಕಾರ್ಯಾಗಾರವನ್ನು ಹಮ್ಮಿಕೊಂಡಿತ್ತು. ಇದನ್ನು ಉದ್ಘಾಟಿಸಿ ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕ ಎಸ್ಆರ್ ಗೌಡರವರು ಮಾತನಾಡಿದರು. ಆರ್ಥಿಕವಾಗಿ ಪ್ರಗತಿ ಸಾಧಿಸಬೇಕೆಂಬ ಕ್ರಿಯಾಶೀಲತೆ ಇದ್ದಾಗ ಹೈನುಗಾರಿಕೆಗೆ ಲಾಭದಾಯಕ ಉದ್ಯಮವಾಗಲಿದೆ. ನಮ್ಮ ಮನಸ್ಥಿತಿ ಗಟ್ಟಿಗೊಳಿಸಿಕೊಂಡು ಹೈನುಗಾರಿಕೆಯಲ್ಲಿ ಯಶಸ್ಸನ್ನು ಸಾಧಿಸಬೇಕು ಅಂತ ಇದ್ರು ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕ ಎಸ್ಆರ್ ಗೌಡರವರು. ಇನ್ನು ಅತಿ ಶೀಘ್ರದಲ್ಲಿ ಪ್ರತಿ ಹಾಲು ಉತ್ಪಾದಕರಿಗೆ 3 ಮ್ಯಾಟ್ಗಳನ್ನು ನೀಡುವಂತಹ ಕೆಲಸ ಕಾರ್ಯಗತವಾಗಲಿದೆ. 25 ವರ್ಷದ ಒಳಗಿನ ಹಾಲು ಉತ್ಪಾದಕ ಮೃತಪಟ್ಟರೆ 50,000 ರೂಪಾಯಿ ಪರಿಹಾರ, ಪಡ್ಡೆ ರಾಸು ಮೃತಪಟ್ಟರೆ 10,000 ರೂಪಾಯಿ ಪರಿಹಾರ, ಹುಲ್ಲು ಸುಟ್ಟಿ ಹೋದರೆ, ಆಕಸ್ಮಿಕ ಬೆಂಕಿಗೆ ಸುಟ್ಟರೆ 15,000 ರೂಪಾಯಿ ಪರಿಹಾರ ನೀಡುವುದರ ಜೊತೆಗೆ ಹಾಲು ಉತ್ಪಾದಕರ ಆರೋಗ್ಯದ ಬಗ್ಗೆಯೂ ಕಾಳಜಿ ವಹಿಸಿದ್ದೇವೆ. ಅಲ್ಲದೆ ಉತ್ಪಾದಕರ ಮಕ್ಕಳ ಉನ್ನತ ವ್ಯಾಸಂಗಕ್ಕೆ ಹಾಸ್ಟೆಲ್ ಸೌಲಭ್ಯವನ್ನ ನೀಡುವುದರ ಜೊತೆಗೆ ವಿದ್ಯಾರ್ಥಿ ವೇತನವನ್ನ ನೀಡುತ್ತಿದ್ದೇವೆ. ಹಾಲು ಉತ್ಪಾದಕರು ಆರ್ಥಿಕವಾಗಿ ಸದೃಢರಾಗಬೇಕೆನ್ನುವುದು ನಮ್ಮ ಧ್ಯೇಯ ಅಂತ ಹೇಳಿದ್ರು. ಇದೇ ಸಂದರ್ಭದಲ್ಲಿ ಖನಿಜ ಮಿಶ್ರಣ, ಜಂತು ಹುಳು ನಿವಾರಣಾ ಔಷಧಿ, ಕೆಚ್ಚಲು ಬಾವು ಔಷಧಿ, ಸಮೃದ್ಧಿ ಒಳಗೊಂಡ ಕಿಟ್ 300 ಜನ ಹಾಲು ಉತ್ಪಾದಕರಿಗೆ ವಿತರಿಸಲಾಯಿತು. ಮೇವು ಅಭಿವೃದ್ಧಿ ಮತ್ತು ಸಂರಕ್ಷಣೆ ಬಗ್ಗೆ ಸಂಪನ್ಮೂಲ ವ್ಯಕ್ತಿ ಡಾಕ್ಟರ್ ಸೋಮಶೇಖರ್ ಉಪನ್ಯಾಸವನ್ನ ನೀಡಿದ್ರು. ತುಮಕೂರು ಹಾಲು ಒಕ್ಕೂಟದ ವ್ಯವಸ್ಥಾಪಕ ನಿರ್ದೇಶಕ ಶ್ರೀನಿವಾಸ್, ಉಪವ್ಯವಸ್ಥಾಪಕ ಬಿ ಗಿರೀಶ್, ವಿಸ್ತರಣಾಧಿಕಾರಿ ಚೈತ್ರ, ಮುಖಂಡರಾದ ಶಿವಾನಂದ್, ಮುದ್ದು ಗಣೇಶ್, ಸಮಾಲೋಚಕರಾದ ಬಾಬಾ ಫಕ್ರುದ್ದೀನ್, ಪಿಎಂ ಪ್ರವೀಣ್, ಹನುಮಂತರಾಯಪ್ಪ ಸೇರಿದಂತೆ ಹಲವಾರು ಗ್ರಾಮಗಳ ನೂರಾರು ಹಾಲು ಉತ್ಪಾದಕರು ಕಾರ್ಯಾಗಾರದಲ್ಲಿ ಉಪಸ್ಥಿತರಿದ್ದರು.
ಸೂಕ್ತ ನಿಮಗೆ ಆ ಶ್ರಮ, ದುಡ್ಡಿನ ಶ್ರಮನೇ ಕಡಿಮೆ ಆಗ್ತೈತಿ. ಅದನ್ನು ನೀವು ಫಸ್ಟು ಅದನ್ನು ರೂಢಿ ಮಾಡ್ಕೊಳ್ಳಿ. ಈಗ ಮಳೆಗಾಲದಾಗ ಬೆಳಿತೀರಾ, ಕೊಯ್ದೆಲ್ಲ ಒಣಗಿಸ್ಬಿಡ್ತೀರಾ, ಅದು ಒಣಗಿಸ್ಬಾರ್ದು. ಅದನ್ನು ಚಾಪ್ ಮಾಡೋಕೆ ನಿಮ್ಗೇನು ಒಂದಿನ ಶ್ರಮ ಅಷ್ಟೇ. ನೀವು ಅದನ್ನು ಒಂದಿನ ಚಾಪ್ ಕಟ್ರಿಗೆ ಕೊಟ್ಟರೆ ಎಲ್ಲ ಪೀಸ್ ಆಗ್ತೈತೆ. ಅದನ್ನು ಇನ್ನೊಂದು ದಿನ ಎಲ್ಲ ಅದನ್ನು ಅದಕ್ಕೇನೇನು ದ್ರಾವಣ ಬೇಕೋ ಹಾಕ್ಬಿಟ್ಟು ಅದನ್ನು ಬಿಗಿಯಾಗಿ ಕಾಲಾಗಿ ತುಳಿದ್ಬಿಟ್ಟು ದಮ್ಸ್ ಮಾಡಿಬಿಟ್ಟು ಚೀಲದಾಗೆ ಗಾಳಿ ಆಡ್ದಂಗೆ ಕಟ್ಟಿಟ್ಟುಬಿಟ್ರೆ ನಿಮಗೆ ಉತ್ಕೃಷ್ಟವಾದಂಥ ಆಹಾರ ಅದು. ಅದು 2 ಸರಿ ಕೊಡಿ ಒಂದು ದನಿಗೆ, ಒಂದು ಸರಿ 3-3 kg ಅಂತ 2 ಸರಿ ಕೊಟ್ಟರೆ ನಿಮ್ಮ ಇರ್ತಕ್ಕಂಥದ್ದು. ಪಡ್ಡೆ ರಾಶಿಗಳು ಮೃತಪಟ್ಟರೆ ಅವಕ್ಕೆ 15,000 ಕೊಡೋ ಅಂಥದ್ದು, ಹುಲ್ಬಣಿಗಳು ಸುಟ್ಟರೆ ಅವಕ್ಕೆ 15,000 ಕೊಡ್ತಕ್ಕಂಥದ್ದು, ಮತ್ತು ಇಂಥವೆಲ್ಲವೂ ಕೂಡ ಹಲವಾರು ಕಾರ್ಯಕ್ರಮ. ಇವತ್ತೇನು ನಿಮಗೆ ಮೇವು ಇಷ್ಟೊತ್ತು ಹೇಳಿದ್ನಲ್ಲ, ಮೇವು ಬೀಜಗಳನ್ನ ಕೊಡ್ತಕ್ಕಂಥದ್ದು, ಇವೆಲ್ಲವೂ 50% ರಿಯಾಯಿತಿ ದರದಲ್ಲಿ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ನೀವು ಮಾಡಿದ್ದೀವಿ. ಮತ್ತು ನಿಮ್ಗೆ ಯಾರಾದರೂ ಕೂಡ ಆಪ್ರೇಷನ್ಗಳಾದರೆ ಆ ಆಪ್ರೇಷನ್ಗಳಿಗೆ ಹಣವನ್ನು ಕೊಡ್ತಕ್ಕಂಥದ್ದು. ಯಾರಾದ್ರೂ ಈಗ ಅದರಲ್ಲಿ ನಮ್ಮ ಸ್ತ್ರೀಯರು ಜಾಸ್ತಿ ಹೆಣ್ಮಕ್ಳು ಆಪ್ರೇಷನ್ ಮಾಡಿಸ್ಕೊಂತಾ ಇರ್ತಾರೆ, ಅಂಥವು ಯಾವಾದರೂ ಕೂಡ ಆಪ್ರೇಷನ್ನ ನಿಮ್ಮ ಆ ವೈದ್ಯಕೀಯದ ಒಂದು ಬಿಲ್ ತಂದು ಕೊಟ್ಟರೆ ಅದಕ್ಕೆ ನಿಮಗೆ ಆ ಬಿಲ್ಗೆ ನಮ್ಮಲ್ಲಿ 25% ಹಣ ಇರ್ತೈತೆ, ಅದನ್ನು ನಾವು ಕೊಡೋ ಅಂಥ ವ್ಯವಸ್ಥೆನ ಮಾಡ್ತೀವಿ. ಇಂಥವೆಲ್ಲವೂ ಕೂಡ ನೀವು ಬಳಕೆ ಮಾಡ್ಕೋಬೋದು.
ಸೈಲೇಜ್ ಮೇವನ್ನು ನೀವು ಕೈಯಾಗೆ ಮಾಡ್ಬೋದು. ಅದನ್ನು ಪ್ಯಾಕ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಅದು ಮಾಡಿದ್ರೆ ಮಾತ್ರನ ನಿಮಗೆ 50% ಹಣ ಉಳಿತೈತಿ. ನೀವು ಫೀಡ್ಗೆ ಎಷ್ಟು ಬಂಡವಾಳ ಹಾಕ್ತಿರೋ ಅದು 50% ಉಳಿತೈತಿ. ಮತ್ತು ನೀವು ಡೈಲಿ ಹೋಗಿ ಮೇವು ಕೊಯ್ಕೊಂಬತ್ತೀವಿ ಅಂತ ಅವಶ್ಯಕತೆನೇ ಇರೋದಿಲ್ಲ. ನೀವು ಆ ದಿನ ಎರಡು ಮೇವು ಇಲ್ಲೇ ಹಾಕ್ಬೋದು. ಅಷ್ಟು ಉತ್ಕೃಷ್ಟವಾಗಿರ್ತಕ್ಕಂಥ ಆಹಾರ ಅದನ್ನು ಮಾಡಿ.
ಶಿರಾ ತಾಲೂಕು ಸ್ವಲ್ಪ ಬರಪೀಡಿತ ಪ್ರದೇಶವಾಗಿದ್ರೂ ಸಹ ಈ ಒಂದು ಪ್ರದೇಶದಲ್ಲೂ ಸಹ ನಾನು 1 ಲಕ್ಷ ನಾವೆಲ್ಲರ ಸಹಕಾರದಿಂದ ಪ್ರತಿ ದಿನಕ್ಕೆ 1 ಲಕ್ಷ ಲೀಟರನ್ನ ಹಾಲನ್ನು ಉತ್ಪಾದನೆ ಮಾಡುವಂತಾಗಬೇಕು. ಆಗ ಪ್ರತಿಯೊಂದು ಮನೆಯಲ್ಲೂ ಸಹ ಹಾಲು ಉತ್ಪಾದನೆ ಆದರೆ ಆ ಹಾಲು ಉತ್ಪಾದನೆಯಿಂದ ಹಲವು ಅವರಿಗೆ ಆರ್ಥಿಕವಾಗಿ ಶಕ್ತಿ ತುಂಬಿದಂತಾಗುತ್ತೆ. ಜೊತೆಗೆ ಅವರ ಹಾಲು ಉತ್ಪಾದನೆ ಜೊತೆ ಜೊತೆಗೆ ಆರ್ಥಿಕ ಬೆನ್ನೆಲುಬಾಗಿ ಸಹಕಾರಿ ಆಗೋದ್ರಿಂದ ಅವ್ರಿಗೆ ಹಲವಾರು ಸೌಲಭ್ಯಗಳನ್ನು, ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಕೇವಲ ನೀವು ಹಾಲನ್ನ ಸರಬರಾಜು ಮಾಡಿದ್ರೆ ಏನೆಲ್ಲ ಸೌಲಭ್ಯಗಳನ್ನು ಸಿಗುತ್ತೆ ಮತ್ತೆ ಆ ಸೌಲಭ್ಯಗಳಿಂದ ತಮ್ಮ ಕುಟುಂಬ ನಿರ್ವಹಣೆಗೆ ಏನೆಲ್ಲ ಪ್ರಯೋಜನಗಳಾಗುತ್ತೆ ಅನ್ನೋದನ್ನ ಮುಂದೆ ಸರ್ ತಿಳಿಸ್ತಾರೆ. ಆ ರೀತಿ ಇಡೀ ತಾಲೂಕಿಗೆ ಪ್ರತಿ ಮೂಲೆ ಮೂಲೆಗೂ ಅಂತ ಪ್ರತಿ ಹಳ್ಳಿ ಹಳ್ಳಿಗೂ ಸಹ ಈ ಹೈನೋದ್ಯಮವನ್ನ ತಲುಪಿಸ್ಬೇಕು ಅಂತ ಹೇಳಿ ಶಪಥವನ್ನ ಮಾಡಿ ಇವತ್ತು ಪ್ರತಿ ತಿಂಗಳು ಕಳೆದ ಒಂದು 7-8 ತಿಂಗಳುಗಳಿಂದ ಪ್ರತಿ ತಿಂಗಳು ಸಹ ಹಲವಾರು ಕಾರ್ಯಕ್ರಮಗಳನ್ನ ನಮ್ಮ ಎಸ್ ಆರ್ ಗೌಡ ಸರ್ ಅವರ ಮಾರ್ಗದರ್ಶನದಲ್ಲಿ ಇವತ್ತು ಆಯೋಜಿಸ್ತಾ ಅವರು ತಿಳಿಸಿದಂತೆ ಪ್ರತಿಯೊಂದು ಹಳ್ಳಿಗಳಲ್ಲೂ ಸಹ ಇವತ್ತು ಡೈರಿಗಳನ್ನ ಓಪನ್ ಮಾಡ್ತಾ ಹೈನುಗಾರಿಕೆಗೆ ಅತಿ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡುವ ಮೂಲಕ ಗ್ರಾಮೀಣ ಆರ್ಥಿಕ ಪ್ರಗತಿಗೆ ಸಹಕಾರಿಯಾಗಬೇಕು. ಆ ಮೂಲಕ ಕುಟುಂಬಗಳು ಒಂದು ಆರ್ಥಿಕ ನೆಲೆಯನ್ನ ಕಂಡುಕೊಳ್ಬೇಕು ಅನ್ನೋ ಮೂಲ ಉದ್ದೇಶದಿಂದ ಅವರ ಮಾರ್ಗದರ್ಶನದಲ್ಲಿ ಮತ್ತೆ ಅವರ ನಾಯಕತ್ವದಲ್ಲಿ ನಾವು ಇವತ್ತು ಹಲವಾರು ಕಾರ್ಯಕ್ರಮಗಳನ್ನ ಆಯೋಜಿಸ್ತಾ ಇದೀವಿ. ಸರ್ ನಮ್ಮ ಮ್ಯಾನೇಜರ್ ಸರ್ ಹೇಳ್ದಂಗೆ ಇಡೀ ಜಿಲ್ಲೆಯಲ್ಲಿ ಈ ರೀತಿಯಾದಂತ ಯಾವುದೇ ಕಾರ್ಯಕ್ರಮ ಯಾವುದೇ ತಾಲೂಕಿನಲ್ಲೂ ನಡೀತಾ ಇಲ್ಲ. ಇವತ್ತು ನೇರವಾಗಿ ರೈತರಿಗೆ ಈ ಎಲ್ಲಾ ಬೆನಿಫಿಟ್ಗಳನ್ನ, ಈ ಎಲ್ಲ ಸೌಲಭ್ಯಗಳನ್ನ ಸನ್ಮಾನ್ಯ ನಮ್ಮ ಎಸ್ ಆರ್ ಗೌಡರು ಸರ್ ಅವರ ನೇತೃತ್ವದಲ್ಲಿ ನಾವು ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದ ಸದುಪಯೋಗ ಪಡಿಸ್ಕೊಳ್ಬೇಕು. ಮತ್ತೆ ನಿಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಈ ಥರ ಹಲವಾರು ಕಾರ್ಯಕ್ರಮಗಳು, ಈಗ ಇದು ಒಂದು 3-4 ಕಾರ್ಯಕ್ರಮ ಇರ್ಬೋದು. ಅದನ್ನು ನಿಮಗೆ ನಮ್ಮ ತಾಲೂಕಿನಲ್ಲಿ ಬಹುಶಃ ಈ ತಾಲೂಕಲ್ಲಿ ಆದಷ್ಟು ಏನು ಕಾರ್ಯಾಗಾರಗಳು, ಮಾಹಿತಿ ಶಿಬಿರಗಳು ಬೇರಾವ ತಾಲೂಕಿನಲ್ಲೂ ಆಗಲಿಲ್ಲ ಅಂತ ನಾನು ಹೇಳ್ತೀನಿ. ಯಾಕಂತ ಹೇಳಿದ್ರೆ ಇದು 1 ಲಕ್ಷದ ಗುರಿ ಏನು ಶಿರಾ ತಾಲೂಕಲ್ಲಿ ಮಾಡಬೇಕು ಅಂತ ಹೇಳ್ತಿದ್ದೀವಿ. ಅದಕ್ಕೋಸ್ಕರವಾಗಿ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ. ಇದರಲ್ಲಿ ನೀವು ಉತ್ಸಾಹದಿಂದ ಭಾಗಿಯಾಗ್ತೀವಿ. ಇದು ಈ ಕಾರ್ಯಕ್ರಮ ಇಲ್ಲೇ ನಿಲ್ಲೋದಿಲ್ಲ, ಇನ್ನು ಇದರ ಮುಂದುವರೆದ ಭಾಗವಾಗಿ ಇನ್ನು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತೀವಿ. ಬೇರೆ ಬೇರೆ ವಿಷಯ ತಜ್ಞರು ಬರ್ತಾರೆ, ಬಂದುಬಿಟ್ಟು ನಿಮಗೆ ಮಾಹಿತಿಗಳನ್ನು ಕೊಡ್ತಾರೆ, ಪ್ರಾತ್ಯಕ್ಷಿಕತೆಗಳನ್ನು ಮಾಡ್ತಾರೆ. ದಯವಿಟ್ಟು ಮುಂದಿನ ಕಾರ್ಯಕ್ರಮಗಳಲ್ಲೂ ಕೂಡ ಇದೇ ಥರ ಆಸಕ್ತಿ ವಹಿಸಿಬಿಟ್ಟು ಎಲ್ಲರೂ ತಮ್ಮನ್ನು ತೊಡಗಿಸ್ಕೊಂಡ್ಬಿಟ್ಟು ಹೈನುಗಾರಿಕೆಯನ್ನು ಯಶಸ್ವಿ ಮಾಡಿ, ಲಾಭದಾಯಕ ಮಾಡಿ ಮತ್ತು ಏನು ನಮ್ಮ ಕನಸಿದೆ, 1 ಲಕ್ಷ ಲೀಟ್ರು ಏನಿದೆ ಅದನ್ನು ತಾವೆಲ್ಲರೂ ಗುರಿ ಸಾಧಿಸಿ ಅಂತ ಹೇಳ್ತಾ ನನಗೊಂದೆರಡು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೆಲ್ಲರೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.